ನಾರಾಯಣದಾಸರಹಳ್ಳಿಯಲ್ಲಿ ಹಾಲು ಉತ್ಪಾದಕರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಗ್ರಾಮೀಣಾಭಿವೃದ್ಧಿಗೆ ಮತ್ತೊಂದು ಹೆಜ್ಜೆ. ಶಿಡ್ಲಘಟ್ಟ ತಾಲೂಕಿನ ಚೀಮಂಗಲ ಪಂಚಾಯಿತಿ ವ್ಯಾಪ್ತಿಯ ನಾರಾಯಣದಾಸರಹಳ್ಳಿಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ ಶುಕ್ರವಾರ ನಡೆಯಿತು.
ಬನ್ನಿ ಬನ್ನಿ ಮುಂದೆ ಬನ್ನಿ. ಶತದೀರ್ಘಮಾಯುಃ.
ಈ ಕಾರ್ಯಕ್ರಮಕ್ಕೆ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಗ್ರಾಮೀಣ ಸಹಕಾರ ಸಂಘಗಳ ಬಲವರ್ಧನೆ ಹಾಗೂ ಹಾಲು ಉತ್ಪಾದಕರ ಪ್ರೋತ್ಸಾಹಕ್ಕೆ ಇದು ಒಳ್ಳೆಯ ಮುಂದಿನ ಹೆಜ್ಜೆ ಆಗಲಿದೆ ಎಂದು ಅವರು ಅಭಿಪ್ರಾಯಪಟ್ಟರು.
ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಹಾಲು ಒಕ್ಕೂಟದ ಬಗ್ಗೆ, ಇವತ್ತು ಹಾಲು ಉತ್ಪಾದನೆ ಮಾಡತಕ್ಕಂಥ ಉತ್ಪಾದಕರ ಬಗ್ಗೆ ಇವತ್ತು ಎಲ್ಲರೂ ಸವಿಸ್ತಾರವಾಗಿ ಮಾತಾಡಿದರು. ನಾನು ಈ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ರೈತ, ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಶಾಸಕನಾದ ಮೇಲೆ ನಿರಂತರವಾಗಿ ಸರ್ಕಾರದಲ್ಲಿ ಇವತ್ತು ರೈತರ ಸಮಸ್ಯೆಗಳು, ವಿಶೇಷವಾಗಿ ಹಾಲು ಉತ್ಪಾದಕರ ಸಮಸ್ಯೆಗಳು ಈಗಾಗಲೇ ನಾನು ಸದನದಲ್ಲಿ ಮಾತಾಡಿದ್ದೆ. ಇವತ್ತು ನಾವು ವಾಸ್ತವಾಂಶ ಮಾತಾಡ್ತೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಏಳು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ರಾಜ್ಯ. ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ಹಾಲು ಉತ್ಪಾದನೆ ಆಗ್ತಕ್ಕಂಥದ್ದು ಒಂದು ಕೋಟಿ ಲೀಟರ್, ಒಂದು ಕೋಟಿ ಲೀಟರ್. ಅಂದ್ರೆ ಇವತ್ತು ಒಬ್ಬರಿಗೆ ನೂರ ನಲವತ್ತರ ಮೇಲೆ ಇವತ್ತು ನಮ್ಮ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಆಗ್ತದೆ. ಇದಕ್ಕೆ ಕಾರಣ ಇವತ್ತು ಹಾಲು ಉತ್ಪಾದಕರು ಇವತ್ತು ಹೈನುಗಾರಿಕೆ ಮಾಡೋದ್ರಲ್ಲಿ ಇವತ್ತು ಹಿನ್ನಡೆ ಆಗ್ತಾ ಇದೆ. ಇದಕ್ಕೆ ಕಾರಣ ಇವತ್ತು ಉತ್ಪಾದಕರ ಸಕಲ ಇವತ್ತು ಸರಿಯಾದ ರೀತಿ ಹಣ ಅವರು ಸಿಗ್ತಾ ಇಲ್ಲ. ಉದಾಹರಣೆ, ಇವತ್ತು ನಮ್ಮ ಗ್ರಾಮದಲ್ಲಿ ಇವತ್ತು ಹಿಂದೆ ಸುಮಾರು ಸಾವಿರದ ಇನ್ನೂರು ಲೀಟರ್ ಹಾಲು ಹೋಗ್ತಾ ಇತ್ತು. ಇವತ್ತು ಅಂತಹ ಗ್ರಾಮದಲ್ಲಿ ಇವತ್ತು ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನಂದ್ರೆ, ಇವತ್ತು ಒಬ್ಬರು ಒಂದು ಹಸು ಸಾಕಿದಾಗ ಅವರಿಗೆ ಇವತ್ತು ಹತ್ತು ಲೀಟರ್ ಹಾಲು ಡೈರಿಗೆ ಹಾಕಿದಾಗ ಇವತ್ತಿನ ದರದಲ್ಲಿ ಅವ್ರು ಕೇವಲ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಸಿಗ್ತಾ ಇದೆ. ಇವತ್ತು ಹೊರ ತಾಲೂಕು, ಹೊರ ರಾಜ್ಯಕ್ಕೆ ಹೋಗಿ ಇವತ್ತು ಎಂಟು ಎಂಟು ಗಂಟೆ ಕೆಲಸ ಮಾಡ್ಕೊಂಡು ಬಂದಂಥವ್ರು ಇವತ್ತು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಸಂಬಳ ಸಿಗ್ತದೆ. ಇದನ್ನೆಲ್ಲ ನಾವು ಜನಪ್ರತಿನಿಧಿಗಳು, ಸರ್ಕಾರದವರು, ಒಕ್ಕೂಟದವರು ಇದನ್ನು ಗಮನಿಸಬೇಕು. ಇವತ್ತು ನಿರಂತರವಾಗಿ ರಾಜ್ಯ ಸರ್ಕಾರಕ್ಕೂ ಈ ರಾಜ್ಯದ ಮುಖ್ಯಮಂತ್ರಿಗೂ ನಾವು ತರ್ತಾ ಇದ್ವಿ. ನೀವು ಸರ್ಕಾರದವರು ಇವತ್ತು ನೀವು ಐದು ಗ್ಯಾರಂಟಿ ಕೊಡ್ತಾ ಇದ್ರಿ, ಸಂತೋಷ. ಆರನೇ ಗ್ಯಾರಂಟಿ ಅನ್ನೋದು ಇವತ್ತು ಈ ರಾಜ್ಯದಲ್ಲಿ ಹೈನುಗಾರಿಕೆ ಮಾಡ್ತಕ್ಕಂಥ ಹಾಲು ಉತ್ಪಾದಕರಿಗೆ ನೀವು ಹತ್ತು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕಂತ ಈಗಾಗಲೇ ಸರ್ಕಾರದ ಸದನದಲ್ಲೂ ಮಾತಾಡಿದ್ದೀರಿ.
ವೈಯಕ್ತಿಕವಾಗಿ ಸಂಬಂಧಪಟ್ಟಂತ ಸಚಿವರು ವೆಂಕಟೇಶ್ ಅವರು ಗಮನಕ್ಕೂ ತಂದಿದ್ದೀವಿ, ಸರ್ಕಾರದ ಗಮನಕ್ಕೂ ತಂದಿದ್ದೀವಿ. ಒಟ್ಟಾರೆ ಇವತ್ತು ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ನಾವು ಹೊರರಾಜ್ಯದಿಂದ ಹಾಲು ತರ್ತಕ್ಕಂಥ ತಪ್ಪಿಸಂತ ಕೆಲಸ ಇವತ್ತು ಹಾಲು ಒಕ್ಕೂಟದವರು, ಸರ್ಕಾರದವರು, ಜನಪ್ರತಿನಿಧಿಗಳು ಇವರೆಲ್ಲ ಗಮನ ಹರಿಸ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಅವರು ಗಮನ ತರ್ತಾ, ವಿಶೇಷವಾಗಿ ಇವತ್ತು ನಮ್ಮ ನಾರಾಯಣ ದಾಸಹಳ್ಳಿ ಹಿಂದೆ ಬ್ರಾಹ್ಮಣವರು ನಾವು ನೋಡಿಲ್ಲ, ಮುಸಾಫನ ಕಾಲದಲ್ಲಿ ಇದ್ದಂಥವ್ರು. ಅವರ ಮಗ ಅವರು ಇವತ್ತು ಈ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದ ಕಟ್ಟಡಕ್ಕೆ ಇವತ್ತು ಜಾಗವನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಈ ಸಂಘದ ಪರವಾಗಿ, ಈ ಗ್ರಾಮಸ್ಥರ ಪರವಾಗಿ, ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಏನು ಇವತ್ತು ನಮ್ಮ ಒಂದು ಜವಾಬ್ದಾರಿ ಈ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಣ, ಆರೋಗ್ಯ, ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ನೇರವಾಗಿ ಜನಸಾಮಾನ್ಯರಿಗೆ ತಲುಪಿಸಬೇಕು. ನಾವು ನಮ್ಮ ಒಂದು ಅವಧಿಯಲ್ಲಿ ನಾವು ಮಾಡ್ತಕ್ಕಂಥ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ಶಾಶ್ವತ ಉಳಿಬೇಕಂತ ನಾವು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ತಮ್ಮ ಗಮನ ತರ್ತಕ್ಕಂಥ ವಿಚಾರ, ತಾವೆಲ್ಲರೂ ಹೆಚ್ಚಿನ ಸಹಕಾರವನ್ನು ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಗ್ರಾಮದ ಏನು ಹಾಲು ಉತ್ಪಾದಕ ಸಹಕಾರ ಸಂಘದ ಕಟ್ಟಡಕ್ಕೆ ಇವತ್ತು ನಮ್ಮನ್ನು ಕರೆಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಸಂಘದ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಈ ಭಾಗದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಕಾರ್ಯಕ್ರಮದ ಅಂಗವಾಗಿ ಗ್ರಾಮದಲ್ಲಿ ಶುದ್ಧ ನೀರಿನ ಘಟಕ ಉದ್ಘಾಟನೆ ಕೂಡ ನಡೆಯಿತು.
ಸರಿ ಕಡೆ ಒಂಚೂರು.
ಗ್ರಾಮದಲ್ಲಿ ಚೀಮಂಗಲ ಮತ್ತು ಎಚ್ ಕ್ರಾಸ್ ಕಡೆಗೆ ಹೋಗುವ ರಸ್ತೆ ಅಭಿವೃದ್ಧಿಗಾಗಿ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸರಾಮಯ್ಯ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜೆಡಿಎಸ್ ಮುಖಂಡ ತಾದೂರು ರಘು, ಎಣ್ಣೂರು ಸುಬ್ರಹ್ಮಣಿ, ಚೀಮಂಗಲ ಪಿಡಿಒ ತನ್ವೀರ್, ಡೈರಿ ಅಧ್ಯಕ್ಷರು T Lakshminarayana, Sunandamma Nagaraj, Srinivas Gowda, Samarthrao N R, B R Ravikiran, G Jayachandra, Prashanth C S, Ujguru Ramanna, Gaddam Murali, Patel Narayanaswamy ಉಪಸ್ಥಿತರಿದ್ದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಏನೆಲ್ಲ ಅನುದಾನಗಳು ಹರಿದು ಬರ್ತದೆ ಅಂತ. ಇವತ್ತು ಈ ಒಂದು ಗ್ರಾಮದಲ್ಲಿ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮತ್ತೆ ಕರ್ನಾಟಕ ಹಾಲು ಮಹಾಮಂಡಳಿಯಿಂದ ಸುಮಾರು.
ಹನ್ನೊಂದು ಹನ್ನೊಂದೂವರೆ ಲಕ್ಷ ಅನುದಾನ, ಮಾನ್ಯ ನಿರ್ದೇಶಕರ ಅನುದಾನ ನಾಲ್ಕು ಲಕ್ಷ, ಕರ್ನಾಟಕ ಹಾಲು ಮಹಾಮಂಡಳಿ ನಾಲ್ಕೂವರೆ ಲಕ್ಷ, ಮತ್ತೆ ಒಕ್ಕೂಟದ ಅನುದಾನ ಮೂರು ಲಕ್ಷ. ಸೊ ಅದಕ್ಕೆ ಯಾವುದೇ ಒಂದು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ಇವತ್ತು ಹಾಲು ಉತ್ಪಾದಕರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಇವತ್ತು ಗ್ರಾಮ ಸೇರಿ ಗ್ರಾಮದಲ್ಲಿ ಸೇರಬೇಕು ಅಂತಂದ್ರೆ ಗ್ರಾಮದಲ್ಲಿ ಸಂಘ ಮುಖ್ಯ. ಇವತ್ತು ನಾವು ಯಾವುದೇ ಗ್ರಾಮ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಗ್ರಾಮದಲ್ಲಿ ಶಾಲೆ ಮುಖ್ಯ, ಮತ್ತೆ ಒಂದು ದೇವಸ್ಥಾನ ಮುಖ್ಯ ಅಂತ ಹೇಳ್ತೀವಿ. ಅದೇ ತರ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಬಹಳ ಮುಖ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇವತ್ತು ನಮ್ಮ ಜಿಲ್ಲೆಯ ಏನು ಕಷ್ಟನ ಮನಗಂಡು ಈಗಾಗಲೇ ಐದು ರೂಪಾಯಿಗಳು ಏನಿವತ್ತು ಮಾರ್ಚ್ ಹದಿನಾರರಿಂದ ಈಚೆಗೆ ಪ್ರತಿ ಲೀಟರ್ಗೆ ಐದು ರೂಪಾಯಿ ಹಾಲಿನ ದರ ಹೆಚ್ಚಿಗೆ ಮಾಡಿದೆ. ಒಂದು ರೂಪಾಯಿ ಮಾರ್ಚ್ ಹದಿನಾರು ಮತ್ತೆ ಏಪ್ರಿಲ್ ಒಂದರ ಮತ್ತೆ ನಾಲ್ಕು ರೂಪಾಯಿ ಇವತ್ತು ರೈತರಿಗೆ.
ಇವತ್ತು ಸರ್ಕಾರ ಏನಾದರೂ ಇವತ್ತು ನಾಲ್ಕು ರೂಪಾಯಿ ಮತ್ತು ಒಂದು ರೂಪಾಯಿ ಕೊಡಲಿಲ್ಲ ಅಂದ್ರೆ ರೈತರು ಬಹಳಷ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಂತಾರೆ. ಅದನ್ನ ಬಹಳ ಹೋರಾಟಗಳಿಂದ ಮಾಡಿದ ಮೇಲೆ ಸರ್ಕಾರ ಎಚ್ಚೆತ್ತುಕೊಂಡು ರೈತ ಬಾಂಧವರಿಗೆ ಒಳ್ಳೆ ಇವತ್ತು ಬೆಲೆಯನ್ನು ಕೊಡ್ತಾ ಇದೆ. ಇದನ್ನ ನಮ್ಮ ರೈತರು ಸದುಪಯೋಗ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ಹಾಲು ಶೇಖರಣೆ ಈಗ ಶಿಡ್ಲಘಟ್ಟದಲ್ಲಿ ಹಿಂದೆ ಒಂದೂವರೆ ಲಕ್ಷ ಲೀಟರ್ ಹೋಗ್ತಾ ಇತ್ತು, ಇವತ್ತು ಒಂದು ಲಕ್ಷ ಹದಿಮೂರು ಹದಿಮೂರು ಸಾವಿರ ಲೀಟರ್ ಹೋಗ್ತಾ ಇದೆ. ಅದ್ರ ಜೊತೆಗೆ ಜಿಲ್ಲಾ ಹಿಂದೆ ಸುಮಾರು ಎಂಟು ಲಕ್ಷ ಎಂಟೂವರೆ ಲಕ್ಷ ಮೇಲೆ ಲೀಟರ್ ಹೋಗ್ತಾ ಇತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಈಗ ಕೇವಲ ನಾಲ್ಕು ಲಕ್ಷ ಮೂವತ್ತು ಲೀಟರ್ ಹೋಗ್ತಾ ಇದೆ. ಅದರಿಂದ ಸರ್ಕಾರ
ಸುಮಾರು ಹೊತ್ತು ಎಲ್ಲ ಮುಖಂಡರು ಮಾತಾಡಿದ್ರೆ ಹೆಚ್ಚಿಗೆ ನಾನು ಮಾತಾಡಕ್ಕೆ ಹೋಗಲ್ಲ. ಯಾಕಂದ್ರೆ ನಮ್ಮಲ್ಲಿ ಭಾಷಣ ಕೇಳುವಂಥ ತಾಳ್ಮೆ ಕೂಡ ಇಲ್ಲ, ಆ ನಮ್ಮ ದೇಶದಲ್ಲಿ ಅಭ್ಯಾಸವೂ ಇಲ್ಲ. ಒಂದು ಏನೋ ರೀತಿ ರಿವಾಜ್ ರೀತಿ ನಡೆದೋಗ್ತದೆ. ಹಾಗಾಗಿ ಇವತ್ತು ನಾನು ಸಣ್ಣದಾಗಿ ಒಂದು ಏನು ಕಟ್ಟಡ ನಿರ್ಮಾಣ ಹೆಂಗಾಯ್ತು ಅನ್ನೋದು ಒಂದು ಸಣ್ಣದಾಗಿ ಒಂದು ವಿಚಾರ ಹೇಳಬೇಕಾದ್ರೆ, ವರ್ಷ ಇಪ್ಪತ್ತ್ಮೂರನೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾರಾಯಣ ಸ್ವಾಮಿ ಅವರು ಅಧ್ಯಕ್ಷರಾಗಿದ್ದಾಗ ಒಂದೇನು ಯಾವುದೋ ಒಂದು ಹಳೆ ಕಟ್ಟಡದಲ್ಲಿ ಸ್ವಲ್ಪ ದೂರದ ಹಳೆ ಕಟ್ಟಡ ಇತ್ತು. ಹಾಗಾಗಿ ಸುಮಾರು ಸತಿ ನಾನು ನೀವು ಕಟ್ಟಡ ಕಟ್ಟುವಂತು ನಮ್ಮ ಏನು ಒಕ್ಕೂಟ ಇರ್ಬೋದು, ಕೆ ಎಂ ಎಫ್ನಿಂದ ಹೊಸದಾಗಿ ಏನಾದರೂ ಕಟ್ಟಡ ನಿರ್ಮಾಣ ಮಾಡಿದ್ರೆ ಸುಮಾರು ನಾಲ್ಕೂವರೆ ಲಕ್ಷ, ನಮ್ಮ ಒಕ್ಕೂಟದಿಂದ ಮೂರು ಲಕ್ಷ, ಒಂದು ಏಳುವರೆ ಲಕ್ಷ ಅನುದಾನ. ಸುಮಾರಷ್ಟು ಸಂಘಗಳು ನಾನು ಒಂದು ಎರಡು ಮೂರು ವರ್ಷದಲ್ಲಿ, ಯಾಕಂದ್ರೆ ಇದು ದೊಡ್ಡ ಸಂಘ, ಸ್ವಲ್ಪ ಪರವಾಗಿಲ್ಲದಿರ್ತಕ್ಕಂಥ ಸಂಘ, ಸಣ್ಣದಾಗಿ.
ಮುನ್ನೂರ ಹದಿನೈದು ಹಾಲು ಉತ್ಪಾದಕ ಸಹಕಾರ ಸಂಘಗಳನ್ನು ಸುಮಾರು ನೂರ ಮೂವತ್ಮೂರು ನಲವತ್ತು ಸ್ವಂತ ಕಟ್ಟಡಗಳಿದೆ ಅಂತಂದು ನಮ್ಮ ನಿರ್ದೇಶಕರು ಹೇಳಿದ್ರು. ಇವತ್ತು ಒಂದು ಒಂದೇ ಸಂಗತಿ ಏನಂತಂದ್ರೆ, ಪ್ರತಿ ಊರಲ್ಲೂ ಕೂಡ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ಸ್ವಂತ ಕಟ್ಟಡ ಬಹಳ ಮುಖ್ಯವಾದ್ದು. ಯಾಕೆ ಅಂತಂದ್ರೆ ಈ ಸಂಘ ಒಬ್ಬ ಅಧ್ಯಕ್ಷರು ಮತ್ತು ಆ ಊರಿನ ನಿರ್ದೇಶಕರು ಎಲ್ಲರೂ ಸೇರಿ ಒಂದು ಸರ್ಕಾರ ಸಂಘ ನಡೆಸಲಿಕ್ಕೆ ಒಂದು ಜಾಗ. ಆಮೇಲೆ ಇವತ್ತು ಹೈನುಗಾರಿಕೆ ನಮ್ಗೆ ಎಷ್ಟು ಮುಖ್ಯ ಅಂತಂದ್ರೆ, ಹೈನುಗಾರಿಕೆ ಇವತ್ತು ನಮಗೊಂದು ಉಪಕಸಬು. ಈ ಉಪಕಸಬು ಇಲ್ಲ ಅಂದ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆಗ ನಮಗೆ ಒಂದು ಕಡೆ ಹಾಲು, ಹಾಲಕ್ಕಿಂತ ಬಹಳ ಮುಖ್ಯವಾಗಿ ನಮಗೆ ಸಗಣಿ. ಇವತ್ತೇನು ಆ ಒಂದು ಕಸ ಇದೆ ಸಗಣಿ, ಆ ಗೊಬ್ಬರದಿಂದ ಇವತ್ತು ನಾವು ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಇವತ್ತು.
ರೂಪಾಯಿ ಸೋಮವಾರದಿಂದ ಕಾಮಗಾರಿ ಪ್ರಾರಂಭವಾಗುತ್ತೆ. ಅದೇ ರೀತಿ ಚೀಮಾನದಿಂದ ಏನು ಈಗ ನಮ್ಮ ಹೊರಪನಹಳ್ಳಿ, ಹಿರೇಪಾಲೆ, ಸೋಮಪುರ ರಸ್ತೆಗೆ ಸುಮಾರು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಗಳು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಯಾಕಂದ್ರೆ ಈ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದ ಮೇಲೆ ನಮಗೆ ವಿಶೇಷವಾಗಿ ಭಯ ಆಯಿತು. ಯಾಕಂದ್ರೆ ನಮ್ಮ ಶಾಸಕರು ವಿರೋಧ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಿರುವಂತಹ ಸರ್ಕಾರಗಳಲ್ಲಿ ಏನು ಈ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ನಾವು ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ನಾವು ಹೆಂಗೆ ಈ ಕ್ಷೇತ್ರದ ಜನರ ನಮ್ಮ ಏನು ಆಶೀರ್ವಾದ ಕೊಟ್ಟಿದ್ದಾರೆ ಅವ್ರ ಋಣ ತೀರ್ಸಕ್ಕಾಗಲ್ಲ ಅಂತ ಅವರು ಕಳೆದ ಒಂದೂವರೆ ವರ್ಷಗಳಿಂದ ಬಹಳ ನೋವಿನಿಂದಿದ್ದಾರೆ. ಅದೇ ರೀತಿ ಏನು ಈ ಈಗ ಸೀಮಾಂಧ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಮೂರು ಗ್ರಾಮಕ್ಕೆ ಶಾಸಕರಾದ ಮೇಲೆ ಶುದ್ಧ ನೀರಿನ ಘಟಕಗಳು, ಒಂದು ಹೊರಪನಹಳ್ಳಿ ಗ್ರಾಮ, ಒಂದು ತಾಟ್ಪರ್ತಿ ಗ್ರಾಮ, ಅದೇ ರೀತಿ ನಾರಾಯಣ ದಾಸರಳ್ಳಿ ಗ್ರಾಮ. ಏನ್ ನಮ್ಮ ಶಾಸಕರ ಗುರಿ ಮೊದಲನೇದಾಗಿ ಏನ್ ಈ ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ, ಮೂಲಭೂತ ಸೌಲಭ್ಯಗಳನ್ನ ಅವ್ರು ಒದಗಿಸ್ಬೇಕಂತೇಳಿ ಸದಾಕಾಲ ಅವ್ರ ಮನಸ್ಸು ತುಡಿತಾ ಇರುತ್ತೆ. ಅದೇ ರೀತಿ ಇನ್ನ ತಾಲೂಕಿನಾದ್ಯಂತ ಸುಮಾರು ಇವರು ಶಾಸಕರಾದ ಮೇಲೆ ಒಂದು ನಲವತ್ತೈದರಿಂದ ನಲವತ್ತೆಂಟು ಶುದ್ಧ ನೀರಿನ ಘಟಕಗಳು ಈಗಾಗಲೇ ನಿರ್ಮಾಣ ಆಗಿದೆ. ಅದೇ ರೀತಿ ಇನ್ನ ಉಳಿಕೆ ನೂರಿಪ್ಪತ್ತು ಗ್ರಾಮಗಳಲ್ಲಿ ಶುದ್ಧ ನೀರಿನ ಘಟಕಗಳ ಅವಶ್ಯಕತೆ ಇದ್ದು, ಮುಂದಿನ ದಿನಗಳಲ್ಲಿ ಎಲ್ಲಾ ಗ್ರಾಮಕ್ಕೆ ಶುದ್ಧ ನೀರಿನ ಘಟಕಗಳನ್ನ ಏನು ಅವರ ಅವಧಿಯಲ್ಲಿ ಪೂರ್ಣಗೊಳಿಸ್ತಾ ಇದ್ದಾರೆ ಅಂತೇಳಿ ನಮ್ಮ ಜನಕ್ಕೆ ಆಶ್ವಾಸನೆ ಕೊಡ್ತಾ.